ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬೆಂಡೆಕಾಯಿನ ಕಟ್ ಮಾಡಬೇಕಾದ್ರೆ ನಾವು ಒಂದೊಂದೇ ತೊಗೊಂಡು ಕಟ್ ಮಾಡೋದ್ರಿಂದ ತುಂಬ ಟೈಮು ಹಿಡಿಯುತ್ತೆ. ಅದಕ್ಕೋಸ್ಕರ ಒಂದು ರಬ್ಬರ್ ಬ್ಯಾಂಡನ್ನ ತೊಗೊಂಡು ಚೆನ್ನಾಗಿ ತೊಳ್ಕೊಂಡು ಬೆಂಡೆಕಾಯಿಗಳನ್ನ ಹೀಗೆ ಎಲ್ಲನೂ ಕೂಡ ಒಂದೇ ಸೈಜಲ್ಲಿ ಇಟ್ಕೊಂಡು ಕಟ್ ಮಾಡೋದ್ರಿಂದ ತುಂಬ ಈಸಿಯಾಗಿ ಬೇಗನೆ ನಾವು ಬೆಂಡೆಕಾಯಿನ ಕಟ್ ಮಾಡ್ಬೋದು. ಇಲ್ಲಾಂದರೆ ತುಂಬ ಲೇಟ್ ಆಗುತ್ತೆ, ಅದನ್ನು ಕಟ್ ಮಾಡೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಈ ಟಿಪ್ಸ್ನ ನೀವು ಉಪಯೋಗಿಸಿ ಒಂದು ಸೆಕೆಂಡಲ್ಲಿ ಒಂದು 10 ಬೆಂಡೆಕಾಯಿಗಳನ್ನ ನಾವು ಕಟ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಒಂದು ಗಾಜಿನ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಅಕ್ಕಿನ ಹಾಕು ನೀರನ್ನು ಹಾಕಿದ್ದೀನಿ. ಹಾಕಾದಮೇಲೆ ಮಧ್ಯಭಾಗದಲ್ಲಿ ಸ್ವಲ್ಪ ಎಣ್ಣೆನ ಹಾಕಿ, ಕಿವಿಗೆ ಹಾಕ್ತೀವಲ್ಲ ಬಡ್ಸ್, ಅದು ತೊಗೊಂಡು ಆ ಮಧ್ಯದಲ್ಲಿ ಎಣ್ಣೆ ಇರೋ ಮಧ್ಯಭಾಗದಲ್ಲಿ ಅದು ಇಟ್ಬಿಟ್ಟು ಈ ರೀತಿ ಬೆಂಕಿ ಕಡ್ಡಿಲಿ ಕಟ್ಟಿ ಸ್ವಲ್ಪ ಕುಂಕುಮನ ಹಾಕೋದ್ರಿಂದ ನೈಟು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾವ್ದಾರು ಡಿನ್ನರ್ ಪಾರ್ಟಿಗಳಲ್ಲಿ ಮನೇಲೇ ಮಾಡಿ ಈ ರೀತಿ ಡೆಕೋರೇಷನ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಆಲೂಗಡ್ಡೆ ಮತ್ತು ಬೆಳ್ಳುಳ್ಳಿನ ಒಟ್ಟಿಗೆ ಹಿಡಿ, ಆಲೂಗಡ್ಡೆ ಮೊಳಕೆ ಬರಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಸಿವೆ ಆಗಲಿ ಯಾವುದೇ ಆಗಲಿ ತುಂಬಾ ತುಂಬ ತುಂಬಿದಾಗ ಅದ್ರ ಮೇಲ್ಗಡೆ ಸ್ಪೂನನ್ನು ಹಾಕಿದಾಗ ಅದನ್ನು ಮುಚ್ಚಳ ಹಾಕೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಆ ಮುಚ್ಚಳನ ಉಲ್ಟಾ ಹಾಕಿ ತುಂಬ ಈಸಿಯಾಗಿ ಮುಚ್ಚಳನ ನಾವು ಹಾಕ್ಬೋದು. ನೋಡಿ, ತೋರಿಸ್ತಾ ಇದ್ದೀನಲ್ಲ, ಅದೇ ರೀತಿ ಮುಚ್ಚಳನ ಉಲ್ಟಾ ಹಾಕಿ ಮಾಡೋದ್ರಿಂದ ಮುಚ್ಚಳ ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಇಂಥ ಇರುವೆಗಳು ಸಕ್ಕರೆಗೆ ಬೇಗ ಹತ್ಕೊಬಿಡುತ್ತೆ ಮನೆಗೆ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ನಾವು ಯಾವ್ದಾದ್ರು ಸಕ್ಕರೆ ತುಂಬಿರೋ ಡಬ್ಬಕ್ಕಾಗಿರ್ಬೋದು ಅಥವಾ ಡ್ರೈ ಫ್ರೂಟ್ಸ್ ಇಟ್ಟಿರ್ಬೋದು ಅಥವಾ ಬೆಲ್ಲ ಇಟ್ಟಿರ್ಬೋದು, ಇಂಥ ಡಬ್ಬಗಳಿಗೆ ಬೇಗ ಇಂಥ ಇರುವೆಗಳು ಹತ್ಕೊಬಿಡುತ್ತೆ. ಒಂದು ಬೌಲ್ಗೆ ನೀರನ್ನು ತೊಗೊಂಡು ಅದಕ್ಕೆ ಕರ್ಪೂರನ ಹಾಕಿ ಒಂದು ಬಟ್ಟೆಯಿಂದ ಅದನ್ನು ಅದ್ದಿ ಆ ಬಾಕ್ಸ್ಗಳ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿದ್ರೆ ಅದೇ ರೀತಿ ಆ ಥರ ಇರುವೆಗಳು ಒಳಗಡೆ ಹೋಗೋಕ್ಕಾಗಲ್ಲ. ಮತ್ತು ಅದಕ್ಕೆ ಕರ್ಪೂರ ಹಾಕಿರೋದ್ರಿಂದ ಅದರ ಸ್ಮೆಲ್ಲು ಆ ಇರುವೆಗಳಿಗೆ ಆಗಲ್ಲ, ಹಾಗಾಗಿ ಆ ಇರುವೆಗಳು ಬರಲ್ಲ. ಆದಷ್ಟು ಒಂದು ವಾರದಲ್ಲಿ ಒಂದು 3 ಸಲ ಈ ರೀತಿ ಮಾಡ್ಕೊಳ್ಳಿ. ಯಾವುದೇ ಇರುವೆಗಳು ಕೂಡ ಬಾಕ್ಸ್ ಮೇಲ್ಗಡೆ ಆಗಲಿ ಕೆಳಗಡೆ ಆಗಲಿ ಅಡುಗೆ ಮನೆಯಲ್ಲಿ ಇರೋದಿಲ್ಲ. ಈ ಟಿಪ್ಸ್ನ ಫಾಲೋ ಮಾಡಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ನಾವು ಸಾಮಾನ್ಯವಾಗಿ ಅಡುಗೆ ಮಾಡಿದಾಗ ಅಕ್ಕಿ ತೊಳೆದ ನೀರನ್ನು ನಾವು ವೇಸ್ಟ್ ಮಾಡ್ತಾ ಇರ್ತೀವಿ. ಇನ್ನು ಮುಂದೆ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಇದನ್ನು ಗಿಡಗಳಿಗೆ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಒಂದು ಶಾಂಪು, ನೀವು ಯಾವ ಶಾಂಪೂನ ಉಪಯೋಗಿಸ್ತೀರಾ ಆ ಶಾಂಪೂನ ಅಕ್ಕಿ ತೊಳೆದ ನೀರಿಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಉಣಿಸ್ಬಿಟ್ಟು ಕೂದಲಿಗೆ ಹಾಕಿ ಒಂದು 5 ನಿಮಿಷ ಆದಮೇಲೆ ಸ್ನಾನ ಮಾಡೋದ್ರಿಂದ ಹೇರು ಯಾವುದೇ ರೀತಿ ಡ್ಯಾಂಡ್ರಫ್ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಸಿಂಕು ಬ್ಲ್ಯಾಕ್ ಆದಾಗ ಅದು ನೀರು ಹೋಗ್ತಾ ಇರಲ್ಲ. ಅಂಥ ಟೈಮಲ್ಲಿ ಈ ರೀತಿ ಪ್ಲಾಸ್ಟಿಕ್ ಬಾಟಲ್ನ ತೊಗೊಂಡು ಕಟ್ ಮಾಡಿ ಅದ್ರ ಮೇಲ್ಭಾಗದಿಂದ ತುಂಬಾ ಪ್ರೆಸರ್ ಮಾಡಿ ನಾವು ಆ ನೀರನ್ನು ಶೇಕ್ ಮಾಡಿದ್ರೆ ಅದರಲ್ಲಿ ಕಟ್ಕೊಂಡಿರೋಂಥ ಕಸ ಕಡ್ಡಿಗಳೆಲ್ಲ ಹೋಗುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.